ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channelಗೆ. ಈ ವಿಡಿಯೋದಲ್ಲಿ ಕನ್ಯಾ ರಾಶಿಗೂ ಗುರುಗೋಚರದ ಸಂಬಂಧ, ಪ್ರತಿಫಲ ಮತ್ತು ಪರಿಹಾರಗಳನ್ನು ತಿಳಿಸಿಕೊಡುತ್ತೇನೆ. ವಿಡಿಯೋದ ಮುಖ್ಯಾಂಶಗಳು ಯಾವುವೆಂದರೆ ಗುರುಗೋಚರದ ಅವಧಿ, ಕುಟುಂಬ ಜೀವನ, ಆರೋಗ್ಯ, ಹಣಕಾಸು ಸ್ಥಿತಿ, ಪ್ರೀತಿ ಮತ್ತು ಮದುವೆ, ವೃತ್ತಿ ಭವಿಷ್ಯ, ಶಿಕ್ಷಣ, ಪರಿಹಾರಗಳು. ಕನ್ಯಾ ರಾಶಿಗೆ ಗುರುಗೋಚರವು ಹೇಗಿದೆ ಎಂದು ತಿಳಿಸಿಕೊಡುತ್ತೇನೆ. ಕನ್ಯಾ ರಾಶಿಯವರಿಗೆ ಗುರುವು ನಿಮ್ಮ ರಾಶಿಯಲ್ಲಿ 2024ರ ಮೇ 1ರಿಂದ 2025ರ ಮೇ 13ರವರೆಗೂ ಸಂಚರಿಸಲಿದ್ದಾನೆ. ಈ ಗೋಚರ ಅವಧಿಯು 12 ತಿಂಗಳವರೆಗೂ ಇರುತ್ತದೆ. ಈ ಅವಧಿಯಲ್ಲಿ ಗುರುವು ನಿಮಗೆ ಶುಭ ಫಲವನ್ನು ನೀಡುವನೇ ಎನ್ನುವುದು ಮಾಹಿತಿ ಇಲ್ಲಿದೆ. ಕನ್ಯಾ ರಾಶಿಯವರಿಗೆ ವೃಷಭ ರಾಶಿಯಲ್ಲಿ ಗುರು ಸಂಚಾರವು ನಿಮ್ಮ 9ನೇ ಮನೆಯಲ್ಲಿ ಸಂಭವಿಸುತ್ತದೆ. ಈ ಸಂಚಾರವು 2024ರ ಮೇ 1ರಿಂದ 2025ರ ಮೇ 13ರವರೆಗೂ ನಡೆಯಲಿದೆ. ಈ ಸಂಚಾರದ ಅವಧಿಯಲ್ಲಿ ಗುರುವು ನಿಮ್ಮ ರಾಶಿಯಿಂದ 1ನೇ ಮನೆ, 3ನೇ ಮನೆ ಮತ್ತು 5ನೇ ಮನೆಯನ್ನು ನೋಡುತ್ತಾನೆ. ಕನ್ಯಾ ರಾಶಿಯಲ್ಲಿ ಜನಿಸಿದವರಿಗೆ ಈ ಗುರುವಿನ ಸಂಚಾರವು ಅದೃಷ್ಟ ಮತ್ತು ಶುಭವನ್ನು ಜೊತೆಗೆ ನಿಮ್ಮ ಜೀವನದಲ್ಲಿ ಹೊಸ ಪ್ರೀತಿಯನ್ನು ತರುತ್ತದೆ. ವೃಷಭ ರಾಶಿಯಲ್ಲಿ ಗುರುವಿನ ಈ ಸಂಚಾರವು ನಿಮ್ಮ ಪ್ರೀತಿ ಜೀವನದಲ್ಲಿ ಸಾಮರಸ್ಯವನ್ನು ತರಬಹುದು. ಈ ವರ್ಷದಲ್ಲಿ ಗುರುವು ನಿಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದ್ದಾನೆ ಮತ್ತು ಜೀವನದಲ್ಲಿ ಬದಲಾವಣೆಗಳು ಏನಿವೆ ಎಂದು ಇಲ್ಲಿ ತಿಳಿಸು. ಜೀವನ ಕನ್ಯಾ ರಾಶಿಯವರದು. 2024-25ರ ಅವಧಿಯಲ್ಲಿ ಕನ್ಯಾ ರಾಶಿಯವರು ತಮ್ಮ ಸಂಗಾತಿಯಿಂದ ಸಂತೋಷ ಮತ್ತು ವಾತ್ಸಲ್ಯದ ಅವಧಿಯನ್ನು ಅನುಭವಿಸುವ ಸಾಧ್ಯತೆ ಇದೆ. ಗುರುವಿನ ಸಂಚಾರದ ಪ್ರಭಾವವೇ ಇದಕ್ಕೆ ಕಾರಣ. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಸುಂದರ ಸ್ಥಳಗಳಿಗೆ ಪ್ರಯಾಣಿಸುವ ಅವಕಾಶವನ್ನು ನೀವು ಪಡೆಯಬಹುದು. ಮತ್ತು ಆರೋಗ್ಯ, ನಿಮ್ಮ ದೇಹವು ಸರಿಯಾಗಿ ಕಾರ್ಯನಿರ್ವಹಿಸಲು ಮತ್ತು ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗಳನ್ನು ತಪ್ಪಿಸಲು ಆರೋಗ್ಯಕರ ಆಹಾರವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಅತಿಯಾಗಿ ಕೆಲಸ ಮಾಡುವುದರಿಂದ ಮುಖ್ಯ, ಏಕೆಂದರೆ ಇದು ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆರೋಗ್ಯವು ಸಂಪತ್ತು ಎಂಬುದನ್ನು ನೆನಪಿಡಿ. ಆದ್ದರಿಂದ ಅದನ್ನು ರಕ್ಷಿಸಲು ಮತ್ತು ನಿಮ್ಮ ಜೀವನದಲ್ಲಿ ಉತ್ತಮ ಸಮತೋಲನವನ್ನು ಕಂಡುಕೊಳ್ಳಲು ಕ್ರಮಗಳನ್ನು ತೆಗೆದುಕೊಳ್ಳುವುದು ಅಗತ್ಯ. ಹಾಗೆ ಮಾಡುವುದರಿಂದ ನೀವು ಹೆಚ್ಚು ಶಕ್ತಿಯುತ ಮತ್ತು ಏಕಾಗ್ರತೆಯನ್ನು ಹೊಂದುತ್ತೀರಿ. ಇದು ನಿಮ್ಮ ಯೋಗಕ್ಷೇಮಕ್ಕೆ ಆದ್ಯತೆ ನೀಡಲಾಗುತ್ತದೆ.
ತಲೆನೋವು ಅಥವಾ ಮೈಕೈ ನೋವು ಸಮಸ್ಯೆಗಳನ್ನು ಸಂಭವಿಸಬಹುದು. ಕೆಲವು ಜನರು ಗ್ಯಾಸ್ಟ್ರಿಕ್ ತೊಂದರೆಗಳನ್ನು ಸಹ ಅನುಭವಿಸಬಹುದು. ಮತ್ತು ಮದುವೆ. ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗುರುವಿನ ಸಂಚಾರ ಮತ್ತು ಮೂರನೇ ಮನೆಯಲ್ಲಿ ಅದರ ಅಂಶವು ನಿಮ್ಮ ಒಡಹುಟ್ಟಿದವರ ಮೂಲಕ ನೀವು ಸಂತೋಷವನ್ನು ಕಂಡುಕೊಳ್ಳಬಹುದು ಎಂದು ಸೂಚಿಸುತ್ತದೆ. ನಿಮ್ಮ ಸ್ನೇಹಿತರು ಸಹ ನಿಮ್ಮ ಜೀವನದಲ್ಲಿ ಬೆಂಬಲಿಸುವ ಪಾತ್ರವನ್ನು ವಹಿಸಬಹುದು. ನೀವು ಸಣ್ಣ ದೀರ್ಘ ಪ್ರವಾಸಗಳಿಗೆ ಹೋಗುವ ಅವಕಾಶವನ್ನು ಹೊಂದಿರಬಹುದು. ಇದೇ ನಿಮಗೆ ಸಂತೋಷ ಮತ್ತು ಮೆಚ್ಚುಗೆಯನ್ನು ತರುತ್ತದೆ. ನೀವು ಅಧಿಕಾರದಲ್ಲಿರುವ ಪ್ರಮುಖ ವ್ಯಕ್ತಿಗಳನ್ನು ಭೇಟಿಯಾಗಲು ಪ್ರಾರಂಭಿಸಬಹುದು. ಇದು ನಿಮ್ಮ ಜೀವನದಲ್ಲಿ ಕಾರಣಗಳು ಆಗಿವೆ. ಹಣಕಾಸಿನ ಸ್ಥಿತಿ. ವೃಷಭ ರಾಶಿಯಲ್ಲಿ ಗುರುವಿನ ಸಂಚಾರವು ನಿಮ್ಮ ವ್ಯವಹಾರಕ್ಕೆ ಆರ್ಥಿಕ ಆಶೀರ್ವಾದ ಮತ್ತು ವಿಸ್ತರಣೆಯನ್ನು ತರಬಹುದು. ಗುರುಗ್ರಹದ ಈ ಸಂಚಾರವು ನೀವು ಬುದ್ಧಿವಂತಿಕೆಯಿಂದ ಮತ್ತು ತಾಳ್ಮೆಯಿಂದ ಹೂಡಿಕೆ ಮಾಡಿದರೆ ನಿಮ್ಮ ಸಂಪತ್ತು ಮತ್ತು ಅದೃಷ್ಟದಲ್ಲಿ ಬೆಳವಣಿಗೆಯನ್ನು ಕಾಣಬಹುದು ಎಂದು ಸೂಚಿಸುತ್ತದೆ. ಆರಂಭಿಕ ಹಂತದಲ್ಲಿ ಕೆಲವು ವಿಳಂಬಗಳು ಅಥವಾ ಕಡಿಮೆ ಲಾಭವಿರಬಹುದು, ಆದರೆ ಸಮಯದೊಂದಿಗೆ ನೀವು ಸಮಾನ ಆದಾಯವನ್ನು ಪಡೆಯಬಹುದು. ನೀವು ಜಂಟಿ ಉದ್ಯಮದಲ್ಲಿದ್ದರೆ ನಿಮ್ಮ ವ್ಯವಹಾರ ಪಾಲುದಾರರೊಂದಿಗೆ ಜಾಗರೂಕರಾಗಿರಬೇಕು. ಮೌಖಿಕವಾಗಿ ಯಾವುದಕ್ಕೂ ಒಪ್ಪಬೇಡಿ ಮತ್ತು ಯಾವುದೇ ಗಮನಾರ್ಹ ಆರ್ಥಿಕ ನಷ್ಟವನ್ನು ತಪ್ಪಿಸಲು ಅಡ್ಡದಾರಿಯಲ್ಲಿ ಹೋಗುವುದನ್ನು ತಪ್ಪಿಸಿ. ವೃತ್ತಿ ಭವಿಷ್ಯ. ವೃತ್ತಿ ಭವಿಷ್ಯ. ಕನ್ಯಾ ರಾಶಿಯವರಿಗೆ ಆರೋಗ್ಯ ಮತ್ತು ಕೆಲಸ ವಿಷಯದಲ್ಲಿ 2024ರ ವರ್ಷವು ಭರವಸೆದಾಯಕವಾಗಿದೆ. ವೃತ್ತಿ ಜೀವನದ ಬೆಳವಣಿಗೆ ಮತ್ತು ಮುನ್ನಡೆಗಾಗಿ ನೀವು ಅವಕಾಶಗಳನ್ನು ಕಾಣಬಹುದು. ನೀವು ಪ್ರಸ್ತುತ ಉದ್ಯೋಗದಲ್ಲಿದ್ದರೆ ಗುರುವಿನ ಬೆಂಬಲವು ನಿಮ್ಮದಾಗಿದೆ. ಈ ವರ್ಷ ನೀವು ಹೆಚ್ಚು ನಿರ್ಣಾಯಕ ಯೋಜನೆಗಳನ್ನು ತೆಗೆದುಕೊಳ್ಳಬಹುದು. ನೀವು ಉದ್ಯೋಗ ಬದಲಾವಣೆ ಅಥವಾ ಅಪೇಕ್ಷಿಸುವ ಉದ್ಯೋಗವನ್ನು ಹುಡುಕುತ್ತಿದ್ದೀರಾ? 2024ರ ನಿಮ್ಮ ಅದೃಷ್ಟದ ವರ್ಷವಾಗಿರಬಹುದು. ನಿಮ್ಮ ಆರನೇ ಮನೆಯಲ್ಲಿ ಇಮ್ಮುವ ಶನಿಯಿಂದಾಗಿ 2024ರ ಜೂನ್ ನಂತರ ಕೆಲವು ಸವಾಲುಗಳು ಎದುರಿಸಬಹುದು. ಅದೇನೇ ಇದ್ದರೂ ನೀವು ವಿದೇಶ ಸಹಯೋಗಗಳೊಂದಿಗೆ ವ್ಯವಹಾರ ಒಪ್ಪಂದಗಳನ್ನು ಯಶಸ್ವಿಯಾಗಿ ಸಾಧಿಸಬಹುದು. ಈ ಎಲ್ಲ ಬೆಳವಣಿಗೆ ಮತ್ತು ಯಶಸ್ಸು ಹೆಚ್ಚಿನ ಜವಾಬ್ದಾರಿಗಳೊಂದಿಗೆ ಬರಬಹುದು. ಇದು ಸ್ವಲ್ಪ ಮಾನಸಿಕ ಒತ್ತಡವನ್ನು ಉಂಟು ಮಾಡಬಹುದು. ಆದ್ದರಿಂದ ಎಲ್ಲ ಸಂದರ್ಭಗಳಲ್ಲಿ ಶಾಂತವಾಗಿರುವುದು ಮುಖ್ಯ. ಗುರು ನಿಮ್ಮ ಒಂಬತ್ತನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾನೆ. ಇದು ಜ್ಞಾನ ಮತ್ತು ಬುದ್ಧಿವಂತಿಕೆಗೆ ಸಂಬಂಧಿಸಿದೆ. ಹೊಸ ವಿಷಯಗಳನ್ನು ಕಲಿಯಲು ಮತ್ತು ಹೊಸ ಕೌಶಲ್ಯಗಳನ್ನು ಬೆಳೆಸಲು ನಿಮ್ಮ ಸಮಯವನ್ನು ಬಳಸಿಕೊಳ್ಳಲು ಇದು ಅತ್ಯುತ್ತಮ ಸಮಯ. ನೀವು ಉನ್ನತ ಶಿಕ್ಷಣವನ್ನು ಮುಂದುವರಿಸಲು ಯೋಚಿಸುತ್ತಿದ್ದರೆ ಇದು ನಿಮಗೆ ಅನುಕೂಲದ ಅವಧಿಯಾಗಿದೆ. ನೀವು ಸ್ವಲ್ಪ ಪ್ರಯತ್ನದಿಂದ ಶಿಕ್ಷಣ ಸಾಲಗಳನ್ನು ಸಹ ಪಡೆಯಬಹುದು ಮತ್ತು ನಿಮ್ಮ ಆದಾಯಕ್ಕಾಗಿ ವಿದೇಶಕ್ಕೆ ಪ್ರಯಾಣಿಸಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಕಾಣಬಹುದು. ನಿಮ್ಮ ಐದನೇ ಮನೆಯಲ್ಲಿ ಗುರು ಅಂಶವಿರುವುದರಿಂದ ನಿಮ್ಮ ಆದಾಯವನ್ನು ಉತ್ತಮ ಸಾಧನೆ ಮತ್ತು ನಿಮಗೆ ಉತ್ತಮ ಅವಕಾಶವಿದೆ. ಸಣ್ಣ ಪರಿಹಾರಗಳು: ಪ್ರತಿ ತಿಂಗಳು ಗುರುವಾರದಂದು ಅಗತ್ಯವಿರುವವರಿಗೆ ಬೇಳೆಕಾಳುಗಳು, ಬೆಲ್ಲ ಮತ್ತು ತುಪ್ಪವನ್ನು ನೀಡುವುದು ಸಹ ನಿಮಗೆ ಆಶೀರ್ವಾದವನ್ನು ತರುತ್ತದೆ. ಪ್ರತಿದಿನ ನಿಮ್ಮ ಹಣೆಗೆ ಕೇಸರಿ ತಿಲಕವನ್ನು ಹಚ್ಚುವುದರಿಂದ ನಿಮಗೆ ಅದೃಷ್ಟ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರಬಹುದು. ಮತ್ತು ಪ್ರತಿ ಗುರುವಾರ ರಾಯರ ದೇವಸ್ಥಾನಕ್ಕೆ ಹೋಗುವುದು. ಪ್ರಿಯ ವೀಕ್ಷಕರಿಗೆ ಧನ್ಯವಾದಗಳು. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡುತ್ತಾ ಇದ್ದೀರೋ ಅವರೆಲ್ಲ ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ಮತ್ತೊಮ್ಮೆ ಧನ್ಯವಾದಗಳು.